ಸಾಲಿನ TLM ಕಲಿಕಾ ಹಬ್ಬದಲ್ಲಿ ಗಣಿತ ವಿಷಯದಲ್ಲಿ ತೃತೀಯ ಸ್ಥಾನವನ್ನು ಹೊಂದಿದಂತ ಜ್ಯೋತಿ ಹಿರೇಕುರ್ಬಾರ್, ಜ್ಯೋತಿ ಮುರಪ್ಪ ಹಿರೇಕುರ್ಬಾರ್ ಇವಳಿಗೆ ವಿನಾಯಕ್ ಸತ್ತಿ ಇವರಿಂದ ಪ್ರಶಸ್ತಿಯನ್ನು ವಿತರಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಎರಡನೇದಾಗಿ ಶ್ರಾವಣಿ ವಿಠಲ್ ಹಿರೇಕುರ್ಬಾರ್ ಇವಳು ಕೂಡ ಬರವಣಿಗೆಯಲ್ಲಿ ತೃತೀಯ ಸ್ಥಾನವನ್ನು ಹೊಂದಿದ್ದಾಳೆ. ಸುಲೇಮಾನ್ ಸನದಿ ಅವರು ಈ ಪ್ರಶಸ್ತಿ ಪತ್ರವನ್ನು ವಿತರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. 2024-25ನೇ ಸಾಲಿನ ಪ್ರತಿಭಾ ಕಾರಂಜಿಯಲ್ಲಿ ಪ್ರಥಮ ಸ್ಥಾನವನ್ನು, ಕ್ಲಸ್ಟರ್ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಹೊಂದಿದಂತ ಶಿಲ್ಪಾ ಕಟ್ಟಿಮನಿ, ಶಿಲ್ಪಾ ಶಿವರಾಯ್ ಕಟ್ಟಿಮನಿ ಇವಳಿಗೆ ಮಾಜಿ ಅಧ್ಯಕ್ಷರಾದಂತಹ ಸಿದ್ದಣ್ಣ ಸತ್ತಿ ಅವರು ಈ ಪ್ರಶಸ್ತಿ ಪತ್ರವನ್ನು ವಿತರಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಪ್ರಶಸ್ತಿ ಪತ್ರವನ್ನು ವಿತರಿಸಿದ.